Hello viewers, welcome back to the channel. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ಹುರುಳಿಕಾಳು ಮೊಳಕೆ ಬರಿಸಿರೋ ಹುಳು ಹುರುಳಿಕಾಳಿನ ಒಂದು ಸಾಂಬಾರು. ಆಲೂಗಡ್ಡೆ, ಬದನೆಕಾಯಿ ಹಾಕಿ ತೆಂಗಿನಕಾಯಿ ಎಲ್ಲ ರುಬ್ಬಿ ಸ್ವಲ್ಪ ಚಕ್ಕೆ ಲವಂಗ ಕೂಡ ಹಾಕ್ಬಿಟ್ಟು ಒಳ್ಳೆ ರುಚಿಯಾಗಿರೋ ಹೆಲ್ದಿಯಾಗಿರೋ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಮೊಳಕೆ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ಮನೆಯಲ್ಲೇ ನಾನು ಮೊಳಕೆ ಕಟ್ಟಿರೋದಿದು. ಹುರುಳಿಕಾಳು ತುಂಬ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತೀನಿ. ಆಮೇಲೆ ಇದನ್ನು ಕುದುರೆಗೆ ತಿನ್ನಿಸೋದ್ರಿಂದ ಅದಕ್ಕೆ ಎಷ್ಟು ಪವರ್ ಇರುತ್ತೆ ಅಂತ, ಮೂಳೆಗಳಿಗೆ ಬಲಿಷ್ಠವಾಗಿರುತ್ತೆ ಅಲ್ವಾ ಕುದುರೆಗೆ. ಸೊ ಅದ್ರ ಇದನ್ನು ನಾವು ತಿನ್ನೋದ್ರಿಂದ ನಮಗೆ ಎಷ್ಟು ಶಕ್ತಿ ಇರುತ್ತೆ ಅಂತ ನೀವು ಊಹಿಸ್ಕೊಳ್ಬೋದು. ಇವಾಗ ಇಲ್ಲಿ ಗ್ಯಾಸ್ ಆನ್ ಮಾಡಿಬಿಟ್ಟು ಒಂದು ಕುಕ್ಕರ್ ಇಟ್ಟಿದ್ದೀನಿ. ಅದ್ರ ಜೊತೆಗೆ ನಾ ಏನಂದರೆ ಹುರುಳಿಕಾಳನ್ನ ಚೆನ್ನಾಗಿ ತೊಳೆದಿದ್ದೀನಿ. ಚೆನ್ನಾಗಿ ಮೊಳಕೆ ಬಂದಾಗ ತುಂಬ ಪುಷ್ಟಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದು ಇನ್ನೊಂದೇನೆಂದರೆ ತುಂಬಾ ಫೈಬರ್ ರಿಚ್ ಫುಡ್ ಅಂತ ಹೇಳ್ತೀನಿ. ಡೈಜೆಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಮತ್ತು ವೆಯ್ಟ್ ಲಾಸ್ ಮಾಡೋರು ಕೂಡ ತಿನ್ಬೋದು, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮೊಳಕೆ ಕಾಳು ಬರಿಸಿರೋ ಕಾಳುಗಳ್ನ ನಾವು ಆದಷ್ಟು ಬಳಸೋದು, ಸೊಪ್ಪುಗಳ್ನ ಬಳಸೋದು, ಫ್ರೆಶ್ಶಾಗಿ ಬಳಸೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳ ಆರೋಗ್ಯಕ್ಕೆ ಅಂತೂ ಇನ್ನೂ ಒಳ್ಳೆಯದು. ಆಲೂಗಡ್ಡೆನ ಸಿಪ್ಪೆ ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣದಾಗಿ ಸ್ವಲ್ಪ ಹೋಳುಗಳ್ನ ಮಾಡಿಬಿಟ್ಟು ಇವಾಗ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಕುಕ್ಕರಲ್ಲಿ ಹಾಕಿ ಅದ್ರಿಗೆ ಸ್ವಲ್ಪ ನೀರು ಕೂಡ ಹಾಕ್ತೀನಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಕ್ಬಿಟ್ಟು ಮುಚ್ಚಿ ಒಂದು ನಾಲ್ಕು ವಿಸಿಲ್ ಕೂಗಿದ್ರೆ ಸಾಕು, ಆಮೇಲೆ ನಾವು ಆಫ್ ಮಾಡ್ಬೋದು ಅಂತ. ನಾನು ಮಾಡೋ ಒಂದು ಯಾವಾಗಲೂ ವಿಧಾನ ರೆಸಿಪಿ ಮೊದಲಿಂದನೂ ಇದೇ ಥರ ನಾನು ಫಾಲೋ ಮಾಡ್ತೀನಿ. ಜಾಸ್ತಿ ಏನು ಒಂದು ಮಸಾಲೆಗಳು ತುಂಬ ಸ್ಪೈಸಿ ಆಗಿರೋದು ಎಲ್ಲ ಹಾಕಿ ಮಾಡಲ್ಲ, ಸ್ಟ್ರಾಂಗಾಗಿ ಮಸಾಲೆ ಹಾಕಲ್ಲ. ನೋಡಿ, ಇಷ್ಟೇ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಎರಡು, ಇಷ್ಟೇ, ಇನ್ನೇನು ಇಲ್ಲ. ನಿಮಗೆ ಬೇಕು ಅಂದರೆ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕಿದ್ರೆ ಕಲರ್ ಚೆನ್ನಾಗುತ್ತೆ, ಚೆನ್ನಾಗಿ ಬರುತ್ತೆ. ಆದರೆ ನಾನು ಬ್ಯಾಡಗಿ ಮೆಣಸಿನ ಪುಡಿನೇ ಹಾಕ್ತೀನಿ. ಆಮೇಲೆ ಇವಾಗ ಇದನ್ನು ರುಬ್ಕೊಂಡು ಬಿಡ್ತೀನಿ ಚೆನ್ನಾಗಿ ನುಣ್ಣಗೆ. ನುಣ್ಣಗೆ ರುಬ್ಬಿದಾಗಿದೆ. ಇಲ್ಲೂ ಒಂದು ನಾನು ಚಿಕ್ಕದಾಗಿರೋ ಕಡಾಯಿ ಇಟ್ಬಿಟ್ಟು ಎಣ್ಣೆ ಬಿಸಿ ಆಗೋಕೆ ಇಟ್ಟಿದ್ದೀನಿ. ಈ ಎಣ್ಣೆ ಬಿಸಿ ಆದ ತಕ್ಷಣವೇ ಜೀರಿಗೆ, ಸಾಸಿವೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಆಲ್ರೆಡಿ ಅಲ್ಲಿ ಇನ್ನೊಂದು ಕಡೆ ತಣ್ಣಗಾಗಿದೆ. ಸೊ ಇವಾಗ ನಾನು ಇಲ್ಲಿ ಜೀರಿಗೆ, ಸಾಸಿವೆ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಇಂಗು ಹಾಕ್ತೀನಿ, ಕರಿಬೇವು ಕೂಡ ಹಾಕಬೇಕಾಗತ್ತೆ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಲೈಕ್ಗಳ್ನ ಆದಷ್ಟು ಜಾಸ್ತಿ ಕೊಡಿ, ಎಲ್ಲರೂ ಲೈಕ್ ಕೊಡಿ. ಮೂರು ಜನ ಲೈಕ್ ಕೊಡ್ತಾರೆ, ನನಗೆ ತುಂಬ ಖುಷಿಯಾಗುತ್ತೆ. ಅವರು ಮೂರು ಜನ ಯಾರು ಅಂತ ನನಗೆ ಗೊತ್ತಿಲ್ಲ, ಬಟ್ ಲೈಕ್ ಯಾರು ಕೊಡ್ತಾ ಇದ್ದಾರೆ ಅವ್ರಿಗೆ ತುಂಬ ನಾನು thank you, ನನ್ನ ಹೃದಯದಿಂದ, ನನ್ನ ಪ್ರೀತಿಯಿಂದ ಅವ್ರಿಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕರಿಬೇವು ಹಾಕಿದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಹಾಕಿದಷ್ಟು ಈ ಸಾಂಬಾರು ರುಚಿ ಅದ್ಭುತವಾಗಿರುತ್ತೆ, ದುಪ್ಪಟ್ಟು ಅಬ್ ಅದ್ಭುತವಾಗಿರುತ್ತೆ. ಇದ್ರ ಜೊತೆಗೆ ಮೃದುವಾಗಿರುವ ಮುದ್ದೆ, ಆಮೇಲೆ ಸ್ವಲ್ಪ ದೊಡ್ಡದಾಗಿರೋ ಮೃದುವಾಗಿರೋ ಮುದ್ದೆ ಮತ್ತು ಸ್ವಲ್ಪ ಬಿಸಿ ಬಿಸಿಯಾಗಿರೋ ಅನ್ನ, ಒಂದೇ ಸಣ್ಣ ಬೌಲ್ ಅನ್ನ, ಇಷ್ಟು ಊಟ ಮಾಡಿದ್ರೆ ಸಾಕು, ಹೊಟ್ಟೆ ಫುಲ್ ಆಗುತ್ತೆ, ಇನ್ನೇನು ಬೇಕಾಗಿಲ್ಲ ನಂಚ್ಕೊಳ್ಳೋಕ್ಕೆ, ಯಾವುದಕ್ಕೂ ಏನೂ ಬೇಕಿಲ್ಲ ಅಂತ ಹೇಳ್ತೀನಿ. ಈರುಳ್ಳಿ ಒಂದು ದೊಡ್ಡದಾಗಿರೋದು ತೊಗೊಂಡ್ಬಿಟ್ಟು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಏನು ನಾನು ರುಬ್ಬಕ್ಕೆ ಹಾಕಿಲ್ಲ, ಕೆಲವೊಬ್ಬರು ಈರುಳ್ಳಿನೂ ರುಬ್ಬಕ್ಕೆ ಹಾಕ್ತಾರೆ.
ನಾನು ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕ್ರಿಸ್ಪಿಯಾಗಿ ಅದನ್ನು ಫ್ರೈ ಮಾಡಿಕೊಂಡ್ರೆ ನಾವು ಊಟ ಮಾಡಬೇಕಾದ್ರೆ ರುಚಿಯಾಗಿರುತ್ತೆ. ಅನ್ನದ ಜೊತೆ ಮುದ್ದೆ ಜೊತೆ ಊಟ ಮಾಡಬೇಕಾದ್ರೆ ರುಚಿ ಇರುತ್ತೆ ಅಂತ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ತೀನಿ. ನೀವು ಶುಂಠಿ ಬೆಳ್ಳುಳ್ಳಿ ರುಬ್ಕೊಂಡು ಕೂಡ ತೆಂಗಿನಕಾಯಿ ಜೊತೆನೇ ರುಬ್ಬಿ ಕೂಡ ಹಾಕ್ಬೋದು. ಇದನ್ನು ಒಂದು ಸಾರಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಕ್ರಿಸ್ಪಿಯಾಗಿ ಫ್ರೈ ಆಗೋದಕ್ಕೆ ಒಂದು ಚೂರೇ ಚೂರು ಕಾಲು ಟೀ ಸ್ಪೂನಷ್ಟು ನಾನು ಸಾಲ್ಟ್ ಹಾಕ್ತೀನಿ. ಆಲ್ರೆಡಿ ನಾನು ಕುಕ್ಕರಲ್ಲಿ ಕೂಡ ಉಪ್ಪು ಹಾಕಿರೋದ್ರಿಂದ ನಾವು ನೋಡಿಕೊಂಡು ಇದಕ್ಕೆಲ್ಲ ಉಪ್ಪು ಹಾಕಬೇಕಾಗತ್ತೆ. ಇವಾಗ ಬದನೆಕಾಯಿ ಹೋಳುಗಳ್ನ ನಾನು ನೀರಲ್ಲಿ ಹಾಕಿಟ್ಟಿದ್ನಲ್ಲ, ಎರಡು ಇದು ನಾನು ನೀಲಿ ಬದನೆಕಾಯಿ ಏನು ಎಣ್ಗಾಯಿಗೆಲ್ಲ ಮಾಡ್ತಾರಲ್ವ, ಆ ಬದನೆಕಾಯಿನ ಈ ಥರ ಸ್ಲೈಸಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಸಣ್ಣ ಕಟ್ ಮಾಡಿಕೊಂಡ್ರೆ ಸಾಂಬಾರು ರುಚಿ ಇರಲ್ಲ, ತಿನ್ನೋಕ್ಕೂ ಅಷ್ಟೊಂದು ಚೆನ್ನಾಗಿರಲ್ಲ. ಈ ಥರ ನನಗೆ ಸ್ವಲ್ಪ ದೊಡ್ಡದಾಗಿಯೇ ತರಕಾರಿಗಳ್ನ ಕಟ್ ಮಾಡಿದ್ರೆ ಅದು ನೋಡೋಕ್ಕೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ, ಯಾವ ತರಕಾರಿ ಇದೆ ಅಂತ ಕಾಣಿಸುತ್ತೆ. ಮತ್ತು ನಾವು ಊಟ ಮಾಡಬೇಕಾದ್ರೆ ಸೈಡಲ್ಲಿ ಇಟ್ಕೊಂಡು ನಂಚ್ಕೊಂಡು ಕೂಡ ಊಟ ಮಾಡ್ಬೋದು. ಇದರಲ್ಲಿ ಫ್ರೈ ಮಾಡಿರೋ ಬದನೆಕಾಯಿ ಏನಿದೆ ಇದು ತುಂಬ ರುಚಿಯಾಗಿರುತ್ತೆ. ರಸ ಎಲ್ಲ ಅಂದರೆ ಹುರುಳಿಕಾಯಿದು ರಸ ಎಲ್ಲನೂ ಹುರುಳಿಕಾಳ್ದು ರಸನ ಇದು ಮಾಡುತ್ತಲ್ವ, ಹಿಡ್ಕೊಳ್ಳುತ್ತೆ. ಅದಕ್ಕೆ ಒಂದು ರುಚಿ ಇರುತ್ತೆ ಈ ಫ್ರೈ ಆಗಿರೋ ಬದನೆಕಾಯಿಗೆ ಅಂತ ಹೇಳ್ತೀನಿ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಬದನೆಕಾಯಿ ಸ್ವಲ್ಪ ಉಪ್ಪು ಹಿಡಿಬೇಕು, ಈರುಳ್ಳಿ ಕೂಡ ಸ್ವಲ್ಪ ಟೇಸ್ಟ್ ಬರಬೇಕು ಅಂತ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ತುಂಬ ಸ್ವಲ್ಪ ತುಂಬ ಸಾಫ್ಟ್ ಆಗೋದೇನು ಬೇಡ, ಸಿಪ್ಪೆ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ನಾವು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವ್ಲಾಗ್ನ ವಾಚ್ ಮಾಡಿ ಅಂತ ಕೇಳ್ತೀನಿ. ಇದು ಸ್ವಲ್ಪ ಫ್ರೈ ಆಗ್ತಾ ಇದೆ. ಇವಾಗ ನಾನು ತೆಂಗಿನಕಾಯಿ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಸಾಂಬಾರು ಪುಡಿ ಏನಂದರೆ ನಾವು ಮನೆಯಲ್ಲಿ ಮಾಡಿರೋ ಸಾಂಬಾರು ಪುಡಿ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ನೀವು ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ಅದನ್ನು ಸ ಬೇಕಂದರೆ ರೆಡಿಮೇಡ್ ಸಾಂಬಾರು ಪುಡ್ ಸಾಂಬಾರು ಪುಡಿ ಕೂಡ ಹಾಕ್ಬೋದು, ನಿಮ್ಗೆ ಯಾವ ಬ್ರ್ಯಾಂಡ್ ಇಷ್ಟನೋ ಅದು. ಆದರೆ ನಾನು ಮನೆಯಲ್ಲಿಯೇ ಸಾಂಬಾರು ಪುಡಿ ರೆಡಿ ಮಾಡಿ ನಾನು ರೆಡಿ ಮಾಡ್ತೀನಿ ಸಾಂಬಾರು ಅಂತ ಹೇಳ್ತೀನಿ. ಅದೇನು ನಮಗೆ ತುಂಬ ರುಚಿ ಕೊಡುತ್ತೆ. ಎರಡು ದಿವಸ ಇಟ್ಕೊಂಡು ನಾವು ಸಾಂಬಾರನ್ನ ಊಟ ಮಾಡಿದ್ರು ಏನೂ ಸಾರು ಅಷ್ಟು ಟೇಸ್ಟ್ಲೆಸ್ ಆಗಿರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಇವತ್ತು ಮಾಡಿದ್ರೆ ಸಾರು ನಾಳೆಗಿನ್ನೂ ರುಚಿಯಾಗಿರುತ್ತೆ, ಅಷ್ಟು ರುಚಿ ಇರುತ್ತೆ. ಇವಾಗ ತೆಂಗಿನಕಾಯಿ ರುಬ್ಕೊಂಡಿರೋ ಪೇಸ್ಟ್ ಏನಿದೆ, ಚಕ್ಕೆ ಲವಂಗ ಏಲಕ್ಕಿ ಹಾಕಿ ನಾನು ಏನು ಫ್ರೆಶ್ ಆಗಿರೋ ಕಾಯಿನ ರುಬ್ಬಿದ್ನಲ್ಲ ಅದನ್ನ ಇದ್ರ ಜೊತೆಗೆ ಹಾಕ್ಬಿಟ್ಟು ಇವಾಗ ಸ್ವಲ್ಪ ನಾನು ಬಿಸಿ ಮಾಡ್ಕೊಳ್ತೀನಿ, ಫ್ರೈ ಮಾಡ್ತೀನಿ. ನೋಡಿ, ಬದನೆಕಾಯಿ ಇಷ್ಟು ಬೆಂದಿದೆಯಲ್ವ, ಸಾಕು. ಇವಾಗ ಒಂದು ಸಾರಿ ಈ ಪೇಸ್ಟ್ನ ಮಿಕ್ಸ್ ಮಾಡೋಣ. ಸ್ವಲ್ಪ ನೀರು ಕೂಡ ಹಾಕ್ತಾಯಿದ್ದೀನಿ. ಜಾರನ್ನ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ನೀರು ಹಾಕಿದ್ದೀನಿ. ಕನ್ಸಿಸ್ಟೆನ್ಸಿ ನಿಮಗೆ ಗಟ್ಟಿ ಬೇಕಾ ಅಂದರೆ ಗಟ್ಟಿನೂ ಮಾಡ್ಬೋದು, ಇಲ್ಲ ಸ್ವಲ್ಪ ತೆಳುವಾಗಿರಲಿ. ಮಕ್ಕಳಿದ್ದಾರೆ, ಮಕ್ಕಳಿಗೆ ಮೇಲ್ಗಡೆ ನೀರು ಇಷ್ಟ ಆಗುತ್ತೆ, ಕಾಳನ್ನ ಇಷ್ಟಪಡಲ್ಲ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು ಅಂದರೆ ಸ್ವಲ್ಪ ಜಾಸ್ತಿನೇ ಇನ್ನೊಂದು ಗ್ಲಾಸ್ ನೀರು ಜಾಸ್ತಿ ಹಾಕಿಬಿಟ್ಟು ಸಾಂಬಾರನ್ನ ತಿಳಿಯಾಗೂ ಮಾಡ್ಬೋದು. ತಿಳಿ ಮೇಲ್ಗಡೆದು ಏನಿರುತ್ತೆ ಮಕ್ಕಳಿಗೆ ಕೆಲವೊಂದು ಸಾರಿ ತುಂಬ ಇಷ್ಟ ಆಗುತ್ತೆ ಬಿಸಿ ಅನ್ನದ ಜೊತೆಗೆ, ಮುದ್ದೆ ಜೊತೆಗೆ.
ಬರೀ ಕಾಳನ್ನ ಎತ್ಕೊಂಡ್ಬಿಟ್ಟು ನಾವು ಪೂರಿ ಚಪಾತಿ ಜೊತೆ ಕೂಡ ಇದನ್ನು ಊಟ ಮಾಡ್ಬೋದು. ಹುರುಳಿಕಾಳು ಸಾಂಬಾರು ಏನಿರುತ್ತೆ, ಗಟ್ಟಿಯಾಗಿರೋ ಕಾಳನ್ನ ಸಾಂಬಾರು ಸೌಟಲ್ಲಿ ಎತ್ಕೊಂಡ್ಬಿಟ್ಟು ಚಪಾತಿಗೆ ಮತ್ತು ಪೂರಿಗೆ ತುಂಬ ರುಚಿಯಾಗಿರುತ್ತೆ ಕಾಂಬಿನೇಷನ್. ಸಾಂಬಾರು ಪುಡಿ ಹಾಕಿದ್ದೀನಿ. ಮತ್ತು ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ತಾ ಇದ್ದೀನಿ. ತುಂಬ ಸುಲಭ ರೀ ಈ ಹುರುಳಿಕಾಳನ್ನ ಒಂದು ಮೊಳಕೆ ಬರಿಸಿಟ್ರೆ ಸಾಕು, ತುಂಬ ಸಿಂಪಲ್ಲು, ತುಂಬ ಸುಲಭ ಅಂತ ಹೇಳ್ತೀನಿ. ನೋಡಿ, ಹುರುಳಿಕಾಳು ರೆಡಿ ಆಗಿದೆ, ಬೆಂದಿದೆ ಕುಕ್ಕರಲ್ಲಿ. ಇವಾಗ ಈ ಒಗ್ಗರಣೆ ಏನು ಮಾಡ್ಕೊಂಡ್ರೆ ಮಾಡ್ತೀನಿ ಅಂದರೆ, ಕುಕ್ಕರಲ್ಲಿ ಬೆಂದಿರೋ ಹುರುಳಿಕಾಳು ಏನಿದೆ ಮೊಳಕೆ ಬರಿಸಿರೋದು ಅದ್ರ ಜೊತೆಗೆ ಮಿಕ್ಸ್ ಮಾಡಿಬಿಡ್ತೀನಿ. ಕುಕ್ಕರಲ್ಲೇ ಸಾಂಬಾರು ಮಾಡಿಬಿಡೋಣ. ಕುಕ್ಕರ್ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಮತ್ತು ಬೇರೆ ಏನು ಇನ್ನೊಂದೆರಡು ಪಾತ್ರೆ ಮಾಡಿ ಅದನ್ನೆಲ್ಲ ವಾಶ್ ಮಾಡೋದೂ ಕಷ್ಟ ನಮಗೆ, ಇದರಲ್ಲೇ ಮಾಡಿಬಿಟ್ರೆ ಆಯಿತು. ನೈಟ್ ಬೇಕಂದರೆ ನಾವು ಮಲಗಬೇಕಾದ್ರೆ ಇನ್ನೊಂದು ಸಾರಿ ಬಿಸಿ ಮಾಡಿ ಬೇರೆ ಒಂದು ಸಣ್ಣ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಟ್ಬಿಟ್ಟು ಕುಕ್ಕರ್ನ ವಾಶ್ ಮಾಡಿಟ್ಟರೆ ಆಗೋಯ್ತು. ನೋಡಿ, ನಾನು ಇಷ್ಟು ಮಾತ್ರ ಒಂದು ಕನ್ಸಿಸ್ಟೆನ್ಸಿ ಗಟ್ಟಿಯಾಗಿ ಮಾಡಿದ್ದೀನಿ. ತುಂಬ ತೆಂಗಿನಕಾಯಿ ಪೇಸ್ಟನ್ನು ಹಾಕಿಲ್ಲ, ಸಾಕು, ಒಂದು ಸ್ವಲ್ಪ ಆದರೆ ಸಾಕು. ಮೆಷರ್ಮೆಂಟ್ ಅಷ್ಟೇ. ಕಾಳು ಸ್ವಲ್ಪ ಇದ್ದಾಗ ಕಾಯಿನೂ ಸ್ವಲ್ಪ ಹಾಕಬೇಕು, ಕಾಳು ಜಾಸ್ತಿ ಇದ್ದಾಗ ಆ ಕಾಳನ್ನ ನೋಡ್ಕೊಂಡ್ಬಿಟ್ಟು ನಾವು ತೆಂಗಿನಕಾಯಿ ರುಬ್ಬಿ ಇದಕ್ಕೆ ಸೇರಿಸಬೇಕು. ಇದಕ್ಕೆ ನಾನು ಹುಳಿಗೆ ಏನು ಹಾಕ್ತಾಯಿದ್ದೀನಿ ಅಂದರೆ ಹುಣಸೆ ರಸ ಹಾಕ್ತೀನಿ. ಟೊಮೊಟೊ, ಹುಳಿ ಟೊಮೊಟೊ ನೀವು ಎರಡು ರುಬ್ಬಿಬಿಟ್ಟು ಹಾಕಬೇಕು, ತುಂಬ ರುಚಿಯಾಗಿರುತ್ತೆ ನಿಮಗೆ ಇಷ್ಟ ಇದ್ದರೆ. ನಾನು ಟೊಮೊಟೊ ಹಾಕಿದ್ರೆ ಹುಣಸೆ ಹಣ್ಣು ಹಾಕಿರಲ್ಲ, ಸೊ ಕಾಳೇನು ಅಷ್ಟೊಂದು ಜಾಸ್ತಿ ಹುಳಿ ಹಿಡ್ ಹಿಡಿಯಲ್ಲ ಅಂತ ಹೇಳ್ತೀನಿ. ನಾನು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹುಣಸೆ ರಸ ಮಾತ್ರ ಹಾಕಿದ್ದೀನಿ. ಸಾಂಬಾರು ಪುಡಿ ಹಾಕಿದ್ದೀನಿ, ಅರಿಶಿನ, ಉಪ್ಪು ಮತ್ತು ಚಕ್ಕೆ ಲವಂಗ, ತೆಂಗಿನಕಾಯಿ ಪೇಸ್ಟು, ಅದಾದಮೇಲೆ ಹುಣಸೆ ಹಣ್ಣಿನ ರಸ. ಇವಾಗ ಕಲರ್ಗೋಸ್ಕರ ಮನೆಯಲ್ಲೇ ಮಾಡಿರೋ ಬ್ಯಾಡಗಿ ಚಿಲ್ಲಿ ಪೌಡ್ರ್ ಇದು, ಇದನ್ನು ಹಾಕ್ತಾಯಿದ್ದೀನಿ. ರುಚಿ ಇನ್ನೂ ಡಬಲ್ ಬರುತ್ತೆ ಅಂತಲೇ ಹೇಳ್ತೀನಿ. ಅಷ್ಟೇ, ಒಂದೆರಡು ಕುದಿ ಬಂದರೆ ಸಾಕು. ಚೆನ್ನಾಗಿ ಎಲ್ಲ ಉಪ್ಪು ಮಸಾಲೆ ಎಲ್ಲ ಹಿಡ್ಕೊಂಡ್ಬಿಟ್ರೆ, ಕಾಳು ಮತ್ತು ಕಾಯಿ ಎಲ್ಲ ತುಂಬ ಒಂದು ಟೇಸ್ಟಿಯಾಗಿ ಬಂದುಬಿಟ್ರೆ ಸಾಕು. ಇವಾಗ ಸ್ವಲ್ಪ ನಾನು ಟೇಸ್ಟ್ ನೋಡ್ತೀನಿ ಹೇಗಿದೆ ಅಂತ. ಸೊ ಎಲ್ಲ ಪರ್ಫೆಕ್ಟ್ ಆಗಿದೆ, ಏನೂ ಡೌಟೇ ಇಲ್ಲ ಅಂತ ಹೇಳ್ತೀನಿ. ಈ ಸಾರು ನನಗೆ ತುಂಬಾ ಇಷ್ಟ. ಮಾಡಿದ ತಕ್ಷಣ ನಾನು ಸ್ವಲ್ಪ ಟೇಸ್ಟ್ ಮಾಡಲೇಬೇಕನ್ಸುತ್ತೆ. ಅಷ್ಟು ಆ ಮೊಳಕೆ ಕಾಳು ಒಂದು ರಸ ಬಿಡುತ್ತಲ್ಲ, ಆ ರಸ ರಸದಿಂದನೇ ಒಂದು ಟೇಸ್ಟ್ ಬರುತ್ತೆ ಸಾಂಬಾರಿಗೆ ಅಂತ ಹೇಳ್ತೀನಿ. ಸ್ವಲ್ಪ ಲಾಸ್ಟಲ್ಲಿ ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ನಿಮಗೆ ಬೇಕು ಅಂದರೆ ಮತ್ತೆ ಒಗ್ಗರಣೆ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಒಗ್ಗರಣೆ ಹಾಕೋಬೋದು. ನನಗೇನು ಬೇಡ, ಇಷ್ಟೇ ಸಾಕು ಅಂತ ಹೇಳ್ತೀನಿ. ಸ್ವಲ್ಪ ಕುದ್ರೆ ಸಾಕು. ನೋಡಿ, ಬದನೆಕಾಯಿ ಈ ಥರ ಕಾಯಿಗಳು ಕಾಣಿಸ್ಬೇಕು ನಮಗೆ, ತರಕಾರಿ ಎಲ್ಲನೂ ನಂಚ್ಕೊಂಡು ತಿನ್ನೋಕ್ಕೆ ರುಚಿಯಾಗಿರುತ್ತೆ. ಇಷ್ಟೇ ಸಾಂಬಾರು.
ನೆಕ್ಸ್ಟ್ ಇವಾಗ ನಮ್ಮ ಇಶಾನಿಗೆ, ನಮ್ಮ ಮನೆ ನಾಯಿ ಮರಿಗೆ ರಾಯಲ್ ಕ್ಯಾನಿನ್ನ ಪೌಡ್ರ್ ಮಾಡಿಟ್ಟಿರ್ತೀನಿ. ಎರಡು ಸ್ಪೂನಷ್ಟು, ಈ ಸ್ಪೂನಿಂದ ಎರಡು ಸ್ಪೂನು ರಾಯಲ್ ಕ್ಯಾನಿನ್ ಪೌಡ್ರ್ ಹಾಕಿಬಿಟ್ಟು ಸ್ವಲ್ಪ ಬಿಸಿ ನೀರೇ ಹಾಕಬೇಕು. ಬಿಸಿ ನೀರು ಹಾಕಿದ್ರೇ ಅದಕ್ಕೆ ಚೆನ್ನಾಗಿ ಇದೂ ಸಾಫ್ಟ್ ಆಗುತ್ತೆ. ಏನು ರಾಯಲ್ ಕ್ಯಾನಿನ್ ಇದು ಊಟ ಇದೆಯಲ್ಲ, ಫುಡ್ ಇದೆಯಲ್ಲ, ಪೆಟ್ ಇದು ಅಂದರೆ ಪೆಟ್ ಫುಡ್ ಇದು ಇದು ಸಾಫ್ಟ್ ಆಗುತ್ತೆ. ಮತ್ತು ಬಿಸಿನೀರು ಹಾಕೋದ್ರಿಂದ ಅದಕ್ಕೆ ಡೈಜೆಷನ್ನು ನಮ್ಮ ಇಶಾನಿಗೆ ಚೆನ್ನಾಗಿರುತ್ತೆ ಅಂತ. ನೋಡಿ, ಈ ಸೆರೆಲಾಕ್ ಅಷ್ಟೇ, ವೀಟ್ ಆ್ಯಪಲ್ ಕ್ಯಾರೆಟು ನಮ್ಮ ಇಶಾನಿಗೆ. ರಾಯಲ್ ಕ್ಯಾನಿನ್ ಪೌಡ್ರ್ ಮಾಡಿಟ್ಟಿರೋದು ಒಂದು ಸ್ಪೂನ್, ಎರಡು ಸ್ಪೂನ್ ಹಾಕ್ತೀನಿ. ಈ ವೀಟ್ ಆ್ಯಪಲ್ ಕ್ಯಾರೆಟ್ ಏನಿದೆಯಲ್ಲ ಸೆರೆಲಾಕು, ಇದನ್ನು ಒಂದು ಸ್ಪೂನು ನಾನು ಬೌಲ್ಗೆ ಹಾಕಿಬಿಟ್ಟು ಬಿಸಿಯಾಗಿರೋ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮತ್ತು ಫುಡ್ನ ಟಚ್ ಮಾಡಿ ನಾನು ನೋಡ್ತೀನಿ ತಣ್ಣಗಾಗಿದೆಯಾ ಇಲ್ಲ ಅಂತ. ತಣ್ಣಗಾದ್ಮೇಲೆ ಫುಡ್ಡು ತಣ್ಣಗಾದ್ಮೇಲೆ ಟೆಂಪ್ರೇಚರು ಆವಾಗ ಆಮೇಲೆ ಅವಳಿಗೆ ತಿನ್ನೋಕ್ಕೆ ಕೊಡ್ತೀನಿ. ವೀಟ್ ಆ್ಯಪಲ್ ಕ್ಯಾರೆಟ್ ಏನಕ್ಕೆ ತರಿಸಿದೆ ಅಂದರೆ ಆರೋಗ್ಯಕ್ಕೆ ಅವಳಿಗೆ ತುಂಬ ಒಳ್ಳೆಯದು, ಹೆಲ್ದಿ ಆಗಿರ್ತಾಳೆ, ದಷ್ಟಪುಷ್ಟವಾಗಿರ್ತಾಳೆ. ಈ ಫುಡ್ನ ಬಿಟ್ಟು ನಾವು ಪೆಟ್ ಫುಡ್ನ ಬಿಟ್ಟು ನಾವು ಏನೇನು ಕೊಡಲ್ಲ ಅವಳಿಗೆ. ಬಿಸ್ಕೆಟು, ಚಪಾತಿ, ದೋಸೆ, ಪೂರಿ, ನಾವು ತಿನ್ನೋ ಒಂದು ಬಿಸ್ಕೆಟ್ಗಳು, ಚಾಕ್ಲೇಟ್ಗಳು ಅದೆಲ್ಲ ನಾವು ಒಂದೇ ಒಂದು ಅಗಳು ಕೂಡ ನಾವು ಕೊಡೋದಿಲ್ಲ. ಏಕೆಂದರೆ ಅವಳ ಹೆಲ್ತ್ ನಮಗೆ ತುಂಬ ಇಂಪಾರ್ಟೆಂಟು. ಅದು ಇದು ಹಾಳು ಮೂಳು ತಿನ್ನಿಸಿದ್ರೆ ಲೂಸ್ ಮೋಷನ್ ಆಗಿ ಅವಳು ವೀಕಾಗಿ ಪ್ರಾಣಿಗಳು ತುಂಬ ಹೆಲ್ತ್ ಅಪ್ಸೆಟ್ ಆಗಿ ಹೋಗುತ್ತೆ. ಆಮೇಲೆ ಏನು ತಿನ್ನೋಕ್ಕೆ ಏನು ತಿನ್ನೋಕ್ಕೆ ಇಷ್ಟಪಡಲ್ಲ. ಅನಿಮಲ್ಸ್ಗೆ, ಪೆಟ್ಗೆ, ನಾವು ಸಾಕಿರೋ ನಾಯಿ ಮರಿಗಳಿಗೆ ನಾವು ತಿನ್ನೋ ಫುಡ್ ಕೊಡೋದಾಗಲಿ, ಸ್ಪೈಸಿ ಫುಡ್ ಕೊಡೋದಾಗಲಿ ಮಾಡಬಾರ್ದು. ಸ್ಪೈಸಿ ಎಲ್ಲ ಕೊಟ್ಟರೆ ಅಗ್ರೆಸಿವ್ ಆಗುತ್ತೆ. ನೋಡಿ, ಬಿಸಿನೀರು ಹಾಕಿ ಈ ಥರ ಕಲಸಿದ್ದೀನಿ. ಎರಡು ಸ್ಪೂನ್ ರಾಯಲ್ ಕ್ಯಾನನ್ನು, ಒಂದು ಸ್ಪೂನ್ ಸೆರೆಲಾಕು. ಇವಾಗ ಇವಳಿಗೆ ಕೂಂಬಿಂಗ್ ಮಾಡ್ತಾಯಿದ್ದೀನಿ. ನೋಡಿ, ಶಾಂಪೂ ಅಂದರೆ ಡ್ರೈ ಶಾಂಪೂ ಹಾಕಿಬಿಟ್ಟು ಈ ಥರ ಕೂಂಬ್ ಮಾಡ್ತೀನಿ, ಗ್ರೂಮಿಂಗ್ ಮಾಡ್ತೀನಿ ಡೈಲಿ. ಏನಕ್ಕೆ ಅಂದರೆ ಇವಳು ಕೋಟ್ ಏನಿದೆಯಲ್ಲ, ಕೋಟ್ ಅಂದರೆ ಹೇರ್ ಏನಿದೆಯಲ್ಲ ತುಂಬ ಅಂದರೆ ಒಂದು ಮೇಂಟೈನ್ ಆಗಿರುತ್ತೆ, ಒಂದು ಸಾಫ್ಟ್ ಆಗಿರುತ್ತೆ, ಕರ್ಲಿ ಕರ್ಲಿ ಇರುತ್ತೆ ಈ ಕೂದಲು. ಇದನ್ನು ಹಾಗೆ ಬಿಟ್ಟರೆ ಗಂಟಾಗೋದು, ಜಿಡ್ಡಾಗೋದು, ಆ ಥರ ನಾವು ಹೇಗೆ ತಲೆ ಬಾಚ್ಕೊಂಡಿಲ್ಲ ಅಂದರೆ ನಮ್ಮ ತಲೆ ಆಗುತ್ತೋ ಹಾಗೆಯೇ ಪ್ರಾಣಿಗಳಿಗೂ ಅಷ್ಟೇ, ಪೆಟ್ಗಳಿಗೂ ಅಷ್ಟೇ ಅದೇ ಥರ ಆಗುತ್ತೆ. ನಾನಾಗಂತೂ ತುಂಬ ಇಷ್ಟ ಇವಳಿಗೆ ಈ ಥರ ಎಲ್ಲ ಮಾಡೋದಕ್ಕೆ. ನೋಡಿ, ಮೂತಿಗೆ ಹಾಕಿದ್ದೀನಿ, ಮಾಸ್ಕ್ ಹಾಕಿದ್ದೀನಿ, ಇಲ್ಲಾಂದರೆ ಬೈಟ್ ಮಾಡ್ತಾಳೆ. ಅಂದರೆ ಹಲ್ಲು ಬರ್ತಾ ಇದೆ ಅವಳಿಗೆ, ದವಡೆ ಹಲ್ಲು, ಆಮೇಲೆ ಚಿಕ್ಕ ಚಿಕ್ಕ ಹಲ್ಲು, ಮೂರು ತಿಂಗಳಲ್ವ ಇವಾಗಿನ್ನು ಹಲ್ಲುಗಳು ಬರೋದ್ರಿಂದ ನಾನು ನನ್ನ ಕೈಗೆ ಕಚ್ಚಕ್ಕೆ ಬರ್ತಾಳೆ. ನನ್ನ ಕಂಡ್ರೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ಅವರಮ್ಮ ನಾಯಿ ದೊಡ್ಡ ಅವರಮ್ಮ ಮದರ್ ಏನು ನಾಯಿ ಇರುತ್ತಲ್ಲ, ಅದಕ್ಕೆ ಮಾಡೋದನ್ನೆಲ್ಲ ನನಗೆ ಮಾಡೋಕ್ಕೆ ಬರ್ತಾಳೆ. ಅಂದರೆ ಕಚ್ಚೋದು, ತರಲೆ ಮಾಡೋದು, ನನಗೆ ಜೋರಾಗಿ ರೋರ್ ಮಾಡೋದು, ರೋರ್ ಮಾಡ್ತಾಳೆ. ಬೌ ಅನ್ನಲ್ಲ ಅವಳು, ಒಂಥರ ಹುಲಿಗಳು ರೋರ್ ಮಾಡುತ್ತಲ್ಲ, ಹುಲಿ ಮರಿಗಳು ಗರ್ರ್ ಅಂತ ರೋರ್ ಮಾಡ್ತಾಳೆ ನಾನು ನೋಡಿದ್ರೆ. ಆ ಥರ ಎಲ್ಲ ಆಟ ಆಡೋದೆಲ್ಲ ಮಾಡ್ತಾಳೆ. ಅದಕ್ಕೆ ಶಾಂಪು ಎಲ್ಲ ಹಾಕಿ ನೀಟಾಗಿಟ್ಟರೆ ಅದು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ ಮತ್ತು ಹೆಲ್ದಿಯಾಗಿರುತ್ತೆ, ಅದಕ್ಕೂ ಒಂದು ಮಸಾಜ್ ಆಗುತ್ತೆ ಅಂತ. ಸೊ ಕೈಕಾಲೆಲ್ಲ ಕೆಲವೊಂದು ಸಾರಿ ಮಸಾಜ್ ಮಾಡ್ತೀನಿ, ಕೆಲವೊಂದು ಸಾರಿ ಎಕ್ಸಸೈಸ್ ನಿಲ್ಲಿಸಿಬಿಟ್ಟು ಕಾಲುಗಳು ಎರಡೇ ಕಾಲ ಮೇಲೆ ನಿಲ್ಲಿಸ್ಬಿಟ್ಟು ಸ್ವಲ್ಪ ಹಿಡ್ ಕೈ ಹಿಡ್ಕೊಂಡು ಎರಡೂ ಎಕ್ಸಸೈಸ್ ಮಾಡಿಸ್ತೀನಿ.
ನನ್ನ ನನಗೆ ತುಂಬ ಇಷ್ಟ ಇವಳಿಗೆ ಏನೇ ಒಂದು ಇವಳ ಹೆಲ್ತ್ಗೋಸ್ಕರ ಏನೋ ಒಂದು ನೋಡಿ ಮೂತಿಗೆ ಈ ಥರ ಹಾಕಿ ಅವಳಿಗೆ ತರಲೆ ಮಾಡಬೇಕು, ಅವಳಿಗೆ ಏನೇ ಒಂದು ಅವಳಿಗೆ ಸೇವೆ ಮಾಡಬೇಕು ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಆಮೇಲೆ ಇದನ್ನು ಟಾಯ್ ಪೂಡಲ್ನ ಹೊರಗಡೆ ಬಿಡಬಾರ್ದು. ಯಾವುದೇ ನಾವು ಪೆಟ್ಸ್ ಹಾಕಿದ್ರೂ ಹೊರಗಡೆ ಬಿಡಬಾರ್ದು. ಮೂರು ತಿಂಗಳು ಇಲ್ಲ ಮೂರು ವ್ಯಾಕ್ಸಿನ್ ಆಗೋವರೆಗೂ ಫಸ್ಟ್ ನಾವು ಒಂದು ವ್ಯಾಕ್ಸಿನ್ ಕೊಡಿಸ್ತೀವಿ, ಪಪ್ಪಿ ಡಿ ಪಿ ಅಂತ. ಆಮೇಲೆ ಏನಕ್ಕೆ ಅಂದರೆ ಪಾರ್ವೋ ಡಿಸೀಸ್ ಅಂತ, ಅಂದರೆ ಅದನ್ನು ಕೊಡಿಸಿಲ್ಲ ಅಂದರೆ, ವ್ಯಾಕ್ಸಿನ್ಗಳು ಕರೆಕ್ಟಾಗಿ ಕೊಡಿಸಿಲ್ಲ ಅಂದರೆ ಹೇಗೆ ಮನುಷ್ಯರಿಗೆ ಮನ್ ಮನುಷ್ಯರ ಮಕ್ಕಳಿಗೆ ಕಾಯಿಲೆಗಳು ಬಂದು ಪೋಲಿಯೋ ಅದು ಇದು ಬಂದು ಏನಾದರೂ ಕಾಯಿಲೆಗಳು ಅಟ್ಯಾಕ್ ಆಗುತ್ತೋ ಹಾಗೆಯೇ ಇದಕ್ಕೂ ಪಾರ್ವೋ ಅಂದರೆ ಅದು ಮೋಷನಲ್ಲಿನೇ, ಅದು ಮೋಷನ್ ಮಾಡಿದ್ರೆ ಬ್ಲಡ್ ಹೋಗಿ ಆ ವೈರಸ್ ಅಟ್ಯಾಕ್ ಆಗಿ ಬ್ಲಡ್ ಎಲ್ಲ ಮೋಷನಲ್ಲಿ ಹೋಗಿ ಅದು ಹೋ ಇರೋದಿಲ್ಲ, ಬದುಕಿರೋದಿಲ್ಲ. ಆಮೇಲೆ ಹೊರಗಡೆ ನಾನು ಯಾವತ್ತೂ ಬಿಡಲ್ಲ. ಡಾಕ್ಟ್ರು ಹೇಳಿದ್ದಾರೆ ಹೊರಗಡೆ ಬಿಡಲೇಬಾರ್ದು, ಯಾರದೇ ಸಾಕಿದರೂ ನಾಯಿ ಮರಿನ ಹೊರಗಡೆ ಬಿಡಲ್ಲ. ಯಾಕೆ ಅಂದರೆ ಹೊರಗಡೆ ಬೀದಿ ನಾಯಿಗಳು ಏನಿರುತ್ತೆ, ಅದಕ್ಕೆ ಏನೇನು ಕಾಯಿಲೆ ಇರುತ್ತೆ ಅಂತ ಗೊತ್ತಿರಲ್ಲ. ಅವು ಅಲ್ಲಲ್ಲೇ ಸುಸು ಪಾಟಿ ಎಲ್ಲ ಮಾಡಿರ್ತವೆ. ಆ ವೈರಸ್ಗಳೆಲ್ಲ ಬಂದ್ಬಿಟ್ಟು ಈ ಥರ ಒಂದು ಪ್ರಾಣಿಗಳಿಗೆ ಅಟ್ಯಾಕ್ ಮಾಡ್ತವೆ, ನಾವು ಸಾಕಿರೋ ಪೆಟ್ಗಳಿಗೆ ಅಟ್ಯಾಕ್ ಮಾಡ್ತವೆ. ನೋಡಿ, ನಮ್ಮ ಮನೆಯವರು ಆಫೀಸಿಂದ ಬರ್ತಾ ಇದ್ದಂಗೆ ಇದೇ ಥರ ಡೈಲಿ ಅವಳು welcome ಮಾಡೋದು. ತುಂಬ ಎಕ್ಸೈಟ್ಮೆಂಟ್ ಇರುತ್ತೆ, ತುಂಬ ಖುಷಿ ಅವಳಿಗೆ. ಅವ್ರನ್ನ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ನಾನೇನಾದರೂ ಜಿಮ್ಮಿಂದ ಬಂದರೆ ಸೈಲೆಂಟಾಗಿ ಸುಮ್ಮನೆ ಮಲ್ಕೊಂಡಿರ್ತಾಳೆ. ನಾನೇ ಎತ್ಕೊಳ್ಬೇಕು, ಮಾತಾಡಿಸ್ಬೇಕು, ಕೇಜಲ್ಲಿಂದ ಅವ್ರನ್ನ ಅವಳನ್ನ ಹೊರಗೆ ತೆಗೆದು ಮಾತಾಡಿಸಿ ಮುದ್ದು ಮಾಡಿ ಒಂದು ವಾಕಿಂಗ್ ಮಾಡಿಸಿ ಅವಳಿಗೆ ಫುಡ್ಡು ನೀರು ಕೊಡೋದು ಆ ಥರ ಎಲ್ಲ ಮಾಡಬೇಕು.
ನೀನ್ ದೂರ ಹೋಗಿ ನೋಡೋಣ ಏನ್ ಮಾಡ್ತಾನೆ, ದೂರ ಹೋಗು. ಕರಿ ಕರಿ.
ನನಗೇನು ಈ ಥರ ಮಾಡಲ್ಲ. ನಾನು ಹೊರಗಡೆಯಿಂದ ಬಂದರೆ ಇವ್ರಿಗೆ ಮಾತ್ರ ಇಷ್ಟೊಂದು ಪ್ರೀತಿ ತೋರಿಸ್ತಾಳೆ ಅಂದರೆ, ಇವಳು ಮನೆಯಲ್ಲಿ ನಮಗೆ ಒಂಥರ ಕಾಮಿಡಿ ಪೀಸು. ಅವಳು ಅಂದರೆ ನಮಗೆ ಇಬ್ರಿಗೂ ತುಂಬ ಇಷ್ಟ.
ನೀನ್ ಹೋಗ್- ಮತ್ತೆ ಹೋಗಿ ದೂರ ಹೋಗಿ ಇನ್ನೊಂದ್ಸರಿ.
ನಾವು ಅಷ್ಟೇ ಕೇರ್ಫುಲ್ಲಾಗಿ ಮಗುಗಿಂತ ಹೆಚ್ಚಾಗಿ ನೋಡ್ಕೊಳ್ತೀವಿ.
ದೂರ ಹೋಗು.
ನಮಗೆ ತುಂಬ ಇಷ್ಟ ಅವಳನ್ನ ಕಂಡ್ರೆ.
ವಿಸಿಲ್ ಹೊಡಿ, ವಿಸಿಲ್ ಕೊಡು ಇವಾಗ.
ಆಮೇಲೆ ಅವಳು ನಮ್ಮ ಮನೆಯಲ್ಲಿ ಇರೋದ್ರಿಂದ ನಮಗೇನೋ ಒಂದು ಪಾಸಿಟಿವ್ ಇದೆ ಮನೆಯಲ್ಲಿ, ಮತ್ತು ಮನಸ್ಸಿಗೆ ಶಾಂತಿ ನೆಮ್ಮದಿ ಇದೆ, ತುಂಬ ಖುಷಿ ಇದೆ. ನಮ್ಮ ಮನೆಯಲ್ಲಂತೂ ನಮ್ಮ ಮನೆ ತುಂಬ ಪಾಸಿಟಿವ್ ಇದೆ, ತುಂಬ ಒಂದು ಎನರ್ಜಿ ಇದೆ, ಖುಷಿ ಇದೆ ಅಂತಲೇ ಹೇಳ್ತೀನಿ. ಅಷ್ಟೊಂದು ಖುಷಿ ತೊಗೊಂಡು ಬಂದಿದ್ದಾಳೆ ನಮ್ಮ ಮನೆಗೆ ಇವಳು ಅಂತ ಹೇಳ್ತೀನಿ. ಅದಕ್ಕೇ ನಾವು ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋಕೆ ಇಷ್ಟಪಡ್ತೀವಿ.
ನಡಿಸ್ಬೇಡ, ಹೋಗ್ಲಿ,
ಇದು ಟಾಯ್ ಪೂಡಲ್ಲು ಸ್ಮಾಲ್ ಬ್ರೀಡ್ ಅಂತ ಹೇಳ್ತೀನಿ. ಅಂದರೆ ಇದು ನಾನು ಏನಕ್ಕೆ ಇಷ್ಟಪಟ್ಟಿದ್ದು ಅಂದರೆ ಈ ಟಾಯ್ ಪೂಡಲ್ನೇ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಅಪಾರ್ಟ್ಮೆಂಟಲ್ಲಿರೋರು ತುಂಬ ಇಷ್ಟಪಡ್ತಾರೆ. ಇದು ಮಕ್ಕಳನ್ನ ಕಂಡ್ರೆ ತುಂಬ ಇಷ್ಟ. ಇದಕ್ಕೆ ಮಕ್ಕಳ ಜೊತೆ ಆರಾಮಾಗಿ ಆಟ ಆಡೋಕ್ಕೆ ಬಿಡ್ಬೋದು. ಆಮೇಲೆ ಇದು ಸ್ಮೆಲ್ ಬರಲ್ಲ, ಇದರಿಂದ ಯಾರಿಗೂ ಅಲರ್ಜಿ ಇನ್ಫೆಕ್ಷನ್ಗಳಾಗಲ್ಲ. ಆಮೇಲೆ ಇದ್ರದ್ದು ಕೂದಲು ಕೂಡ ಏನೂ ಉದುರಲ್ಲ ಅಂತಾರೆ, ಝೀರೋ ಶೆಡ್ಡಿಂಗ್ ಅಂತ ಹೇಳ್ಬೋದು. ಅಂದರೆ ಏನೂ ಒಂದು ಕೂದಲು ಉದುರೋದೇ ಇಲ್ಲ ಒಂದು ಸ್ವಲ್ಪನೂ ಅಂತಲೇ ಹೇಳ್ತೀನಿ. ಬಾಚಿದ್ರೂ ಕೂಡ ಬರಲ್ಲ ಅಂತ ಹೇಳ್ತೀನಿ. ಅದಕ್ಕೆ ನಾನು ಇಷ್ಟಪಟ್ಟಿದ್ದನ್ನು ತೊಗೊಂಡಿದ್ದು. ಅದ್ರ ಜೊತೆಗೆ ಸ್ವಲ್ಪ ಕಾಸ್ಟ್ಲಿ ಬ್ರೀಡ್ ಕೂಡ ಇದೆ ಇದು. ನಾವು ತುಂಬ ಅದನ್ನು ಚೆನ್ನಾಗಿ ಅದ್ರ ಹೆಲ್ತ್ ನೋಡಿಕೊಂಡು ಅದನ್ನು ಚೆನ್ನಾಗಿ ಪ್ರೀತಿಯಿಂದ ಸಾಕಿದ್ರೆ, ಟ್ರೈನಿಂಗ್ ಕೊಟ್ಕೊಂಡು ಸಾಕಿದ್ರೆ ಅದು ಮನುಷ್ಯರಿಗಿಂತ ಚೆನ್ನಾಗಿ ಲವ್ ಆ್ಯಂಡ್ ಅಫೆಕ್ಷನಲ್ಲಿ ನಮ್ಮ ನಮ್ಮ ಜೊತೆಯಲ್ಲಿ ಇರುತ್ತೆ ಅಂತ ಹೇಳ್ತೀನಿ. ಈ ಬ್ರೀಡ್ ಏನಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನ ಇಷ್ಟಪಡುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳು ಮತ್ತು ಫೈವ್ ಇಯರ್ಸ್ ಮಕ್ಕಳು, ಆ ಥರದ ಮಕ್ಕಳನ್ನೆಲ್ಲ ತುಂಬ ಇಷ್ಟಪಡುತ್ತೆ, ಆಟ ಆಡೋಕ್ಕೆ ಇಷ್ಟಪಡುತ್ತೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ನಮ್ಮ ಬ್ರದರ್ ಇನ್ ಲಾ ಮನೆಗೆ ನೆನ್ನೆ ಹೋದಾಗ ಅದು ಒಂದು ಟ್ವೆಲ್ ತರ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ ನಮ್ಮ ಮನೆಯಿಂದ ಅವ್ರ ಮನೆಗೆ. ನಾವು ಟೂ ವೀಲರಲ್ಲೇ ಹೋಗಿದ್ದು, ಇವಳನ್ನ ಆರಾಮಾಗಿ ಕರ್ಕೊಂಡು ಹೋಗಿದ್ದು. ಬಟ್ ಬರಬೇಕಾದ್ರೆ ನಾನು ಅಲ್ಲಲ್ಲೇ ಕಾಫಿ ಕುಡಿಯೋಕ್ಕೆ ಅಂತ ನಮ್ಮ ಮನೆಯವ್ರಿಗೆ ನಿಲ್ಲಿಸಿ ಅಂತ ಹೇಳಿದೆ. ಅಲ್ಲಲ್ಲೇ ಹೋಟ್ಲುಗಳಿದ್ರೆ ಕಾಫಿ ಕುಡಿಯೋಕ್ಕೆ, ಏಕೆಂದರೆ ಇವಳಿಗೂ ಲಾಂಗ್ ಜರ್ನಿ ಆಗಬಾರ್ದು, ಬೇಜಾರಾಗಬಾರ್ದು, ಸುಸ್ತಾಗಬಾರ್ದು, ಸ್ಟ್ರೆಸ್ ಆಗಬಾರ್ದು, ಚಿಕ್ಕ ಮಗು ಅಲ್ವಾ. ಸೊ ಅಲ್ಲಲ್ಲೇ ನಿಲ್ಲಿಸ್ಬಿಟ್ಟು ಅವಳಿಗೆ ಸ್ವಲ್ಪ ಎತ್ಕೊಂಡು ಆಮೇಲೆ ರಿಲ್ಯಾಕ್ಸ್ ಮಾಡಿ ಕರ್ಕೊಂಡು ಬರ್ತಾಯಿದ್ವಿ. ಅಲ್ಲಿ ಅಲ್ಲಿ ನಿಂತಾಗ ಮತ್ತು ಅಪಾರ್ಟ್ಮೆಂಟಲ್ಲಿ ಇರೋರು, ನಮ್ಮ ಭಾವ ಅವ್ರ ಮನೆ ಅಪಾರ್ಟ್ಮೆಂಟಲ್ಲಿ ಅಕ್ಕ ಪಕ್ಕ ಇರೋರೆಲ್ಲ ಯಾರೇ ಇವಳನ್ನ ನೋಡಿದ್ರು ಎಷ್ಟು ಖುಷಿ ಪಡ್ತಾರೆ ಅಂದರೆ, ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ ತುಂಬ ತುಂಬ ಜನ ಕಣ್ಣು ದೃಷ್ಟಿ ಬಿಟ್ಬಿಟ್ಟಿದ್ದಾರೆ, ಅಷ್ಟು ಮುದ್ದು ಮಾಡಿದ್ದಾರೆ ಎಲ್ರೂ ಅಂತ ಹೇಳ್ತೀನಿ. ಕಾಫಿ ಕುಡಿಯೋಕ್ಕೆ ನಾವು ಹೊರಗಡೆ ನಿಂತಾಗ ಕೂಡ ಯಾರಾದರೂ ನೋಡಿದ್ರೆ ಲೇಡೀಸ್ ಬಂದುಬಿಟ್ಟು, ಮಕ್ಕಳು ಬಂದುಬಿಟ್ಟು ಮಾತಾಡಿಸಿ ಮುದ್ದು ಮಾಡ್ತಾರೆ. ಅವಳಿಗೆ ದೃಷ್ಟಿ ಕೂಡ ನಾನು ತೆಗ್ದಿದ್ದೀನಿ ನಿನ್ನೆ ಅಂತ ಹೇಳ್ತೀನಿ.